ಇಂದಿನ ದಿನ ಸುದಿನ.
ಇವತ್ತು ಬಂಟರ ಯಾನೆ ನಾಡವರ ಮಾತೃ ಸಂಘದ ವತಿಯಿಂದ ನಡೆಯುವಂತಹ ಒಂದು ಸಾರ್ವಜನಿಕ ಗಣೇಶೋತ್ಸವ, ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೆ ನಮ್ಮ ದಕ್ಷಿಣ ಕನ್ನಡ ಹಾಗೆ ಉಡುಪಿ ಜಿಲ್ಲೆಯ ವಿವಿಧ ಬಂಟರ ಸಂಘಗಳು ಹಾಗೆ ಎಲ್ಲರ ಒಂದು ಕೂಡುವಿಕೆಯಿಂದ ನಡೆಯುವಂತಹ ಈ ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಹಾಗೆ ನಮ್ಮ ಜೊತೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಮೆಂಬರ್ಸ್ ಕೂಡ ಇದ್ದಾರೆ, ಅವರನ್ನ ಸ್ವಾಗತಿಸೋಣ ಬನ್ನಿ. ನಮಸ್ತೆ. ಆ, ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ಎಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಹೇಳ್ಬೋದಾ? bunts ಹಾಸ್ಟೆಲ್ನ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಸದಸ್ಯರಾಗಿರುವಂತಹ ಶ್ರೀಯುತ ಕಿರಣ್ ಪಕ್ಕಳ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. bunts ಹಾಸ್ಟೆಲ್ನ ಗಣೇಶೋತ್ಸವ ಅಂದ್ರೆ ಒಂದು ವಿಶೇಷತೆ ನಮ್ಮ ಮಂಗಳೂರಲ್ಲಿ, ಅದ್ರ ಬಗ್ಗೆ ಹೇಳ್ಬೋದಾ?
ಆ, ತಮಗೆಲ್ಲರಿಗೂ ಗೊತ್ತಿದ ಹಾಗೆ ಬಹುಶಃ ಇದು ಇಪ್ಪತ್ತೊಂದನೇ ವರ್ಷ ಆಗಿರ್ಬೇಕಾದ್ರೆ ಕಳೆದ ಮೂರು ವರ್ಷದಲ್ಲಿ ಕೊರೋನಾ ಬಂದ ಕಾರಣ ಮೂರು ವರ್ಷ ಇಲ್ಲಿ ಆಗಲಿಲ್ಲ ಗಣೇಶೋತ್ಸವ. ಇದು ಹದಿನೆಂಟನೇ ವರ್ಷ. ಈ ಹದಿನೆಂಟನೇ ವರ್ಷದ ವಿಶೇಷತೆ ಏನಂದ್ರೆ, ಈ ವರ್ಷ ಸುಮಾರು ದಕ್ಷಿಣ ಕನ್ನಡ, ಉಡುಪಿ ಮತ್ತೆ ಕಾಸರಗೋಡು ಮೂರು ಜಿಲ್ಲೆಗಳ ಎಲ್ಲ ಸಮಸ್ತ ಬಂಟ ಸಮಾಜದ ಬಾಂಧವರು ಸೇರಿಸಿಕೊಂಡು, ಎಲ್ಲ ಸಮಾಜದವರು ಸೇರಿಸಿಕೊಂಡು ಇಲ್ಲಿ ಸಾರ್ವಜನಿಕ ಶ್ರೀ ಓಂಕಾರ ನಗರದ ಗಣೇಶೋತ್ಸವ ಆಗ್ತಾ ಇದೆ. ಈ ಹದಿನೆಂಟನೇ ವರ್ಷ ಈ ಸಲದ ವಿಶೇಷ ಏನಂದ್ರೆ, ನಿನ್ನೆಯ ದಿನ ನಾವು ಪಾಲಂಭಟ್ಟ ಮನೆತನದಿಂದ ಅಲ್ಲಿ ಗಣಪತಿ ತರುವಾಗ ಸುಮಾರು ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮೂರು ಜಿಲ್ಲೆಗಳ ಎಲ್ಲ ಸಮಾಜದ ಬಂಟ ಸಮಾಜದ ಎಲ್ಲ ತಂಡಗಳ ಹಾಗೂ ಇಲ್ಲಿ ಮಂಗಳೂರು ತಾಲೂಕಿನ ಹನ್ನೆರಡು ಸಮಸ್ತ ಬಂಟ ಸಮಾಜದ ಸಂಘಗಳಿಂದ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಟೆಂಪದಲ್ಲಿ ಹೊರೆ ಕಾಣಿಕೆಯೊಟ್ಟಿ ಗಣಪತಿ ಈ ಓಂಕಾರನಗರಕ್ಕೆ ಬಂದು ಇವತ್ತು ಬೆಳಿಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಪ್ರತಿಷ್ಠಾಪನೆಗೊಂಡು ಈಗ ಬಹುಶಃ ಬೆಳಿಗ್ಗೆಯಿಂದ ಸಾಯಂಕಾಲದಲ್ಲಿ ವಿವಿಧ ಭಜನಾ ತಂಡಗಳಿಂದ ಭಜನೆ ನಡೆದು ಇದೀಗ ಧಾರ್ಮಿಕ ಸಭೆ ನಡೀತದೆ. ಅದರ ನಂತರ ಹಲವಾರು ವಿದ್ಯಾರ್ಥಿಗಳಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮ ಮೂರು ದಿವಸದಲ್ಲಿ ನಿನ್ನೆಯಿಂದ ಸ್ಟಾರ್ಟ್ ಆಗಿ ನಿನ್ನೆ, ಇವತ್ತು, ಇನ್ನೂ ಎರಡು ದಿವಸ ಇದೆ. ಸೋಮವಾರ ದಿವಸ ಗಣಹೋಮ ನಡೀತದೆ, ನಿರಂತರ ಅನ್ನ ಸಂತರ್ಪಣೆ ಇದೆ. ಈ ವಿಶೇಷತೆ ಏನಂದ್ರೆ, ಇಲ್ಲಿ ಹಿರಿಯರು ಬಂಟರ ನಾಡವರ ಸಂಘದ ಅಧ್ಯಕ್ಷರಾದ ಕೊಡಿಯಲ್ ಗುತ್ತು ಅಚ್ಯುತ್ ಕುಮಾರ್ ರೈ ಅವರು, ಬಹುಶಃ ಇವತ್ತು ಧಾರ್ಮಿಕ ಮುಂದಾಳು ಅವರು ಶ್ರೀ ಆ, ಶೆಡ್ಡೆ ಮಂಜುನಾಥ್ ಭಂಡಾರಿ ಅವರು, ರವಿರಾಜ್ ಶೆಟ್ಟಿ ನಿಟ್ಟೆ, ಪ್ರಸಾದ್ ಶೆಟ್ಟಿ ರೈ ಅವರಾಗಿರ್ಬೋದು, ಇಲ್ಲ ಡಾಕ್ಟರ್ ಆಶಾಜ್ಯೋತಿ ರೈ ಇರ್ಬೋದು, ಸಮಸ್ತ ಹಿರಿಯರ ಮಾರ್ಗದರ್ಶನ, ನಾವು ಕಿರಿಯರು ಸುಮಾರು ನೂರರಿಂದ ನೂರೈವತ್ತು ಮಂದಿ ಸದಸ್ಯರು ಅವರ ಮಾರ್ಗದರ್ಶನಂತೆ ಸ್ವಯಂ ಸೇವಕರಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಇಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಬಹುಶಃ ಇದು ವಿಶೇಷತೆ. ಇಲ್ಲಿ ಸಮಾಜದ ಎಲ್ಲರೂ ಬಂದು ಬಾಕಿ ಅದರ್ ಕಮ್ಯುನಿಟಿಯನ್ನು ಕರೆದು ನಾವು ವಿಶೇಷವಾಗಿ ಇಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ಬಹುಶಃ ಇದೊಂದು ವಿಶೇಷತೆ ಮಂಗಳೂರಿನ ಈ ಓಂಕಾರನಗರದಲ್ಲಿ. ಅದಕ್ಕಾಗಿ ಈ ಮುಖೇನ ನಿಮ್ಮಲ್ಲಿ ವಿನ್ನವಿಸ್ತಾ ಇದ್ದೇವೆ, ದಯವಿಟ್ಟು ಇದನ್ನು ವಿಸ್ತರಿಸಿ ಎಲ್ಲರೂ ಈ ಓಂಕಾರನಗರಕ್ಕೆ ಬಂದು ಇಲ್ಲಿನ ಸೇವೆಯಲ್ಲಿ ಭಾಗಿಯಾಗಿ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನವಿಸ್ತಾ ಇದ್ದೇವೆ.
ಧನ್ಯವಾದಗಳು ತಮ್ಮ. ಹದಿನೆಂಟನೇ ವರ್ಷದ ಗಣ
ಹದಿನೆಂಟನೇ ವರ್ಷದಲ್ಲಿ ನಡೆಯುವುದಂದ್ರೆ ಬಹಳ ವಿಜೃಂಭಣೆಯಿಂದ ಬಹಳ ಸಂತೋಷದಲ್ಲಿ ದೇವರು ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇನ್ನು ನೂರು ವರ್ಷ ಕಾಲ ಗಣೇಶೋತ್ಸವ ನಡೀಬೇಕು. ನೂರನೇ ವರ್ಷದ್ದು ಬಹಳ ವಿಜೃಂಭಣೆ ನಮಗೆ ನೋಡಲಿಕ್ಕೆ ಉಂಟ ಇಲ್ಲೋ ಗೊತ್ತಿಲ್ಲ, ಆದರೂ ವಿಶೇಷ ರೀತಿಯಲ್ಲಿ ದೇವರ ವರ್ಷಕ್ಕಿಂತ ವರ್ಷ ಬಹಳ ಜಾಸ್ತಿ ಭಕ್ತರು ಬರ್ತಾ ಇದ್ದಾರೆ. ಸ್ವಯಂ ಸೇವಕರು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ನಾವು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋದು.
ಶುರು ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯಿತು. ನಡುವಿನಲ್ಲಿ ಒಂದು ಎರಡು ಮೂರು ವರ್ಷ ಕೋವಿಡ್ ಬಂದ ಕಾರಣ ನಮಗೆ ನಡೆಸಲಿಕ್ಕೆ ಆಗಲಿಲ್ಲ. ಅದೆಲ್ಲ ಈ ಸಲ ಹದಿನೆ ಹದಿನೆಂಟನೇ ವರ್ಷ ನಾವು ಆಚರಿಸ್ತಿದ್ದೇವೆ. ಬಹಳ ವಿಜೃಂಭಣೆ ನಡೀತಾ ಉಂಟು. ಪಬ್ಲಿಕ್ ತುಂಬ ಜನ ಬರ್ತಾರೆ. ಮತ್ತು ಇವತ್ತು ತುಂಬ ಜನ ಬಂದು ಬಾಗಿದ್ದಾರೆ. ತೆನೆ ಹಬ್ಬ ಆಗಿ ಇವತ್ತು ಅದು ತುಂಬ ಊರಿನವರು ಬಂದು ತಗೊಂಡು ಹೋಗಿದ್ದಾರೆ.
ಇವತ್ತು
ಅದೇ ಅದೇ ಅಷ್ಟೇ.
ವನ್ನ ಹಾಕಿದೀರಾ, ಅದನ್ನ ಮುಂದುವರಿಸಿಕೊಂಡು ಬರುವಂತ ಹೊಣೆಗಾರಿಕೆ ನಮ್ಮೆಲ್ಲರದ್ದು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇವತ್ತು ಏನೇನೆಲ್ಲ ಕಾರ್ಯಕ್ರಮಗಳಿದೆ ಅಂತ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಇಷ್ಟೊತ್ತು ಭಜನಾ ಕಾರ್ಯಕ್ರಮ ನಡೀತಾ ಇತ್ತು, ನಾಳೆ ಏನೇನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ?
ಇವತ್ತು ನಮ್ಮ ಜಿಲ್ಲಾಧಿಕಾರಿಯವರು ಬಂದು ಉದ್ಘಾಟನಾ ಸಮಾರಂಭ ಅವರ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಹಾಗೂ ಇವತ್ತು ಭಜನಾ ತಂಡಗಳು, ಅನೇಕ ಸಂಘ ಸಂಸ್ಥೆಯ ಭಜನಾ ತಂಡಗಳು ತನ್ನ ಸೇವೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನು ಮುಂದಕ್ಕೆ ಸಭಾ ಕಾರ್ಯಕ್ರಮ, ಹಾಗೆ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ ಇಲ್ಲಿದ್ದು ಅವರದ್ದು ಕಾರ್ಯಕ್ರಮ ಇದೆ. ನಾಳೆ ನಮ್ಮ ಎಸ್ ಡಿ ಎಂ ಉಜಿರೆ ಕಲಾ ತಂಡದಿಂದ ಪ್ರದರ್ಶನ ನಡೆಯಲಿಕ್ಕಿದೆ. ಅಲ್ಲದೆ ನಮ್ಮದೊಂದು ಮಂಗಳೂರಲ್ಲಿ ವಿಶೇಷ ಅಂತ ಏನಂದರೆ, ನಮ್ಮದು ಹದಿನೆಂಟು ವರ್ಷದಲ್ಲಿ ಭಕ್ತಿ ಪ್ರಧಾನವಾಗಿ ಭಜನಾ ಸೇವೆಯಲ್ಲಿ ನಾವು ತಮ್ಮ ಶೋಭಾಯಾತ್ರೆಯನ್ನು ನಡೆಸಿಕೊಳ್ತಾ ಬರ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಎಲ್ಲ ಕಡೆ ಪೊಲ್ಯೂಷನ್ ಅಥವಾ ಪರಿಸರ ಮಾಲಿನ್ಯ ಆಗುವಂಥದ್ದು ಯಾವುದೇ ಕಾರ್ಯಕ್ರಮ ನಮ್ಮಲ್ಲಿಲ್ಲ. ನಾವು ಭಜನೆಯಲ್ಲಿ ಭಜನಾ ತಂಡ ನೂರಕ್ಕೂ ಮಿಕ್ಕಿ ಭಜನಾ ತಂಡದಲ್ಲಿ ಶೋಭಾಯಾತ್ರೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಮಂಗಳೂರು ಇಲ್ಲಿಯ ವಿಶೇಷ ಆಕರ್ಷಣೆ ಏನಂತ ಹೇಳಿದ್ರೆ ಅದು ಭಜನೆಯಲ್ಲಿ ಶೋಭಾಯಾತ್ರೆ. ಅದು ಕಳೆದ ಹದಿನೆಂಟು ವರ್ಷದಿಂದ ಸಾವಿರದ ಎಂಟು ಗಣಯಾಗದ್ದು ಪ್ರಪ್ರಥಮವಾಗಿ ದಕ್ಷಿಣ ಕನ್ನಡದಲ್ಲಿ ಉಭಯ ಜಿಲ್ಲೆಯಲ್ಲಿ ಅದು ಆಗುದು. ಯಾಕೆಂತ ಹೇಳಿದ್ರೆ ಪ್ರತಿ ವರ್ಷ ಎಲ್ಲ ಕಡೆ ಮಾಡುದಿಲ್ಲ, ಆದ್ರೆ ಇಲ್ಲಿ ಸುರತ್ಕಲ್ ಬಂಟರ ಸಂಘದ ವತಿಯಿಂದ ಅದು ಸಾವಿರದ ಎಂಟು ಗಣಯಾಗ ಪ್ರತಿ ವರ್ಷ ಹದಿನೆಂಟು ವರ್ಷದಿಂದ ನಿರಂತರವಾಗಿ ನಡೀತಾ ಬಂದಿದೆ. ಅಲ್ಲದೆ ಇಲ್ಲಿಯ ಒಂದು ಶಿಸ್ತುಬದ್ಧವಾದ ತಂಡ ಇದೆ, ಸ್ವಯಂಸೇವಕರದು, ಹಿರಿಯರದು, ಅವರ ಮಾರ್ಗದರ್ಶನದಲ್ಲಿ ಎಲ್ಲ ನಮ್ಮ ಬಂಧುಗಳು ಸಾರ್ವಜನಿಕರು ಒಟ್ಟಿಯಾಗಿ ಈ ಒಂದು ಗಣೇಶೋತ್ಸವವನ್ನು ನಮ್ಮ ಸಂಘಟನೆಗಾಗಿ ನಾವು ಒಟ್ಟಿಗೆ ಸಾರ್ವಜನಿಕವಾಗಿ ಒಟ್ಟಿಗೆ ನಮ್ಮ ಇಡೀ ದಕ್ಷಿಣ ಕನ್ನಡದಲ್ಲಿ ಎಲ್ಲರೂ ಸೇರಿ ಮಾಡುವಂತ ದೊಡ್ಡ ಹಬ್ಬ. ಈ ಹಬ್ಬದಲ್ಲಿ ನಾವೆಲ್ಲರೂ ದಕ್ಷಿಣ ಕನ್ನಡದಲ್ಲಿ ಎಲ್ಲರೂ ಉಭಯ ಜಿಲ್ಲೆಯು ಕಾಸರಗೋಡು ಹಾಗೆ ಕುಂದಾಪುರ ಸಂಘ ಸಂಸ್ಥೆಯಿಂದ ತುಂಬಾ ಹೊರೆ ಕಾಣಿಕೆಯೂ ಬಂದಿದೆ. ನಿನ್ನೆ ದಿನ ಎಲ್ಲ ಹೊರೆ ಕಾಣಿಕೆ ವಿವಿಧ ಸಂಘಗಳಿಂದ ವಿವಿಧ ಸಂಸ್ಥೆಗಳಿಂದ ಎಲ್ಲ ಬಂದಿದೆ. ಅದು ಅಲ್ಲದೆ ನಿರಂತರವಾಗಿ ಅನ್ನದಾನವೂ ನಡೀತಾ ಇದೆ. ನಾಳ್ದು ದಿವಸ ಸೋಮವಾರ ದಿವಸ ಒಂದು ಸಾವಿರದ ಎಂಟು ಗಣಯಾಗದ ಒಂದು ಗಣಯಾಗ ನಡೆದು ಆಮೇಲೆ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ನಡೆಯಲಿಕ್ಕಿದೆ. ಆದ್ದರಿಂದ ನಾವು ಮಂಗಳೂರಲ್ಲಿ ಒಂದು ಹಬ್ಬದ ವಾತಾವರಣ ಆಗಿ ಈ ಒಂದು ಗಣೇಶೋತ್ಸವ bunts ಹಾಸ್ಟೆಲ್ ನಲ್ಲಿ ನಡೀತಾ ಇದೆ.
ಖಂಡಿತವಾಗಿಯೂ ಧನ್ಯವಾದಗಳು ತಮಗೆ. ಹಾಗೆಯೇ ಇವರೆಲ್ಲರೂ ಕೂಡ ತೊಡಗಿಸಿಕೊಂಡಿರುವಂತಹ ರೀತಿಯನ್ನ ನೋಡುವಾಗಲೇ ಖುಷಿ ಆಗುತ್ತೆ. ಇದು ಬಹಳ ದಿನಗಳ ಒಂದು ಹೋರಾಟದ ಪ್ರತಿಫಲ ಅಂತ ಹೇಳ್ಬೋದು.
ಯೋಗಿಗಳೊಡನಾಡಿ ವಿಷಯದಿ ಭೋಗವ ನೀಡಾಡಿ, ಯೋಗಿಗಳೊಡನಾಡಿ ವಿಷಯದಿ ಭೋಗವ ನೀಡಾಡಿ, ಅಗಲು ಈಗಲೋ ಇನ್ಯಾವಾಗಲೋ, ಅಗಲು ಈಗಲೋ ಇನ್ಯಾವಾಗಲೂ, ಆಗಲೂ ಈಗಲೂ ಇನ್ಯಾವಾಗಲೂ ಗೋವಿಂದನ ನಾಮ ಸ್ಮರಣೆ ಮಾಡುವುದಕ್ಕೆ, ಗೋವಿಂದನ ನಾಮ ಸ್ಮರಣೆ ಮಾಡುವುದಕ್ಕೆ, ಗೋವಿಂದನ ನಾಮ ಸ್ಮರಣೆ ಮಾಡುವುದಕ್ಕೆ. ಇಂದಿನ ದಿನ, ಇಂದಿನ ದಿನ, ಇಂದಿನ ದಿನ ಸುದಿನ, ನಾಳೆ ಎಂಬುದೇ ಬಲು ಕಠಿಣ. ಇಂದಿನ ದಿನ ಸುದಿನ, ನಾಳೆ ಎಂಬುದೇ ಬಲು ಕಠಿಣ.